ಎಲ್ಲರಿಗೂ ನಮಸ್ಕಾರ. ನಮ್ಮ ಮೈಸೂರಿನ ಜ್ಞಾನಧ್ವನಿ ಸಮುದಾಯ ಬಾನುಲಿ ಕೇಂದ್ರ ಮೈಸೂರು ಅವರ ಪರವಾಗಿ ನಾನು ಶ್ರೀ ಎಂ ಕೆ ಕೃಷ್ಣ ಅಂಥೇಳಿ, ನಾನು ಒಬ್ಬ ಶಿಕ್ಷಕನಾಗಿ ಮುಂದಿನ ಮಕ್ಕಳು ಅಥವಾ ಮುಂದಿನ ಜನತೆ, ಮುಂದಿನ ಯೂತ್ಸ್ ಅಂತ ಹೇಳ್ತಾರಲ್ಲ, ನೆಕ್ಸ್ಟ್ ಜನ್ರೇಷನ್ ಯೂತ್ಸ್ಗೆ ಏನಾದ್ರು ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನನ್ನ ಮನಸ್ಸಿನಲ್ಲಿ ತುಂಬ ಇತ್ತು. ಇವತ್ತಿನ ಕಾರ್ಯಕ್ರಮ ಏನು ಅಂತ ಹೇಳ್ಬೋದು. ನಾವು ಯಾವತ್ತೇ ಒಂದು ನಾಟಕ ಅಥವಾ ಒಂದು ಯಾವುದೇ ಒಂದು ಹೊಸ ತೆರೆ ಮೇಲೆ ತರಬೇಕು ಅಂತ ಹೇಳಿದ್ರೆ ಒಬ್ಬ ಸೂತ್ರಧಾರ ಅಂತ ಹೇಳ್ತಾರೆ. ಆ ಸೂತ್ರಧಾರ ಅಂತ ಹೇಳಿದ್ರೆ ಅವನೇ ಒಂದು ಪರಿಚಯ ಮಾಡ್ಕೊಳ್ಳೋಣ. ಇವತ್ತಿನ ಕಾರ್ಯಕ್ರಮದಲ್ಲಿ ಮೊದಲೇ ಒಂದು ಎರಡು ಸೂತ್ರಧಾರನ ಕೆಲಸ ಮಾಡಿ ಆಮೇಲೆ ನಾವು ಮುಂದುವರಿಸೋಣ ಅಂತಬಿಟ್ಟು ನಾನು ಅಂದ್ಕೊಂಡಿದ್ದೀನಿ. ನಮ್ಮ ಮಾತಾಡುವಾಗ ಯಾವತ್ತಾರು ABC ಅಂತ ಹೇಳ್ತಾರೆ. ಏನಪ್ಪ ABC? Always be catalyst ಅಂತ ಹೇಳ್ತಾರೆ. ಕ್ಯಾಟಲಿಸ್ಟ್ ಅಂತಾರೆ ಯಾವುದೇ ಒಂದು ರಾಸಾಯನಿಕ ಅಥವಾ ಕೆಮಿಕಲ್ ರಿಯಾಕ್ಷನ್ ಆಗಬೇಕು ಅಂತ ಹೇಳಿದ್ರೆ ಏನಾದ್ರು ಒಂದು ಚೂರು ಆ್ಯಡ್ ಮಾಡಿದ್ರೆ ಆ ರಿಯಾಕ್ಷನ್ ಫಾಸ್ಟಾಗಿ ಬೇಗ ಬೇಗ ಏನಾದ್ರು ಒಂದು ಔಟ್ಪುಟ್ಟು ರಿಸಲ್ಟನ್ನು ಕೊಡುತ್ತೆ. ಅದಕ್ಕೆ ಆಲ್ವೇಸ್ ಬಿ ಕ್ಯಾಟಲಿಸ್ಟ್ ಅಂತ. ಇದ್ರ ಜೊತೆಗೆ ನಾವು ಯಾವತ್ತೂ ಹೇಳ್ಬೋದು, ABC ಅಂತ ಹೇಳ್ತೀವಿ, PQR ಅಂತ ಹೇಳ್ತೀವಿ. ಅದ್ರ ಜೊತೆಗೆ ನಾನು ಇವತ್ತು ಇನ್ನೂ ಐದನ್ನು ಜೊತೆಗೆ ಇಟ್ಕೊಂಡಿದ್ದೀನಿ, UVWXYZ ಅಂತ. ಏನಪ್ಪ UVW ಅಂತ ಹೇಳಿದ್ರೆ, ಯು ಅಂದರೆ ನೋಡಿ ಉದ್ಯೋಗಂ ಪುರುಷ ಲಕ್ಷಣಂ ಅಂತ. ತುಂಬ ಜನ ಉದ್ಯೋಗ ಅಂದರೆ ಬರೀ ಜಾಬು ನೌಕರಿ ಅಂತ ಇಲ್ಲ, ಉನ್ನತಿ ಪ್ಲಸ್ ಯೋಗ ಉದ್ಯೋಗ ಅಂತ ಹೇಳ್ತಾರೆ. ಪುರುಷ ಲಕ್ಷಣಂ ಅಂದರೆ ಪುರುಷ ಅಂದರೆ ಬರೀ ಗಂಡಸೆ ಅಂತನ ಅಲ್ಲ, ಬರೀ ಜಂಡ್ಸೆ ಅಂತಲ್ಲ. ಪುರುಷ ಅಂತ ಹೇಳಿದ್ರೆ ಹ್ಯೂಮನ್ ಬೀಯಿಂಗ್, ಆಲ್ ಎನಿಬಡಿ ಅಂತ ಹೇಳ್ಬೋದು ಅಷ್ಟೇ. ಉದ್ಯೋಗಂ ಪುರುಷ ಅಂದರೆ ಯಾವುದೇ ಒಂದು ಯೋಗ ಅಂತ ಹೇಳಿದ್ರೆ ಒಂದು ಜಾಬು, ಪ್ರೊಫೆಷನ್ನು, ಯಾವುದೇ ಒಂದು ಅಸೈನ್ಮೆಂಟ್ ಅಂದರೂ ಕೂಡ ಆ ಉನ್ನತಿ ಅನ್ನೋದು ಇರಲಿಲ್ಲ ಅಂತ ಹೇಳಿದ್ರೆ ಅಲ್ಲೇ ಅವನು ಉಳುಕೊಂಬಿಡ್ತಾನೆ. ಅದಕ್ಕೆ ಉದ್ಯೋಗ ಅಂದರೆ ಉನ್ನತಿ ಇನ್ನದ್ ಯೋಗ, ಅದು ಬೇಕೇ ಬೇಕು. ಅದು ಮೊಟ್ಟ ಮೊದಲು. ಎರಡನೇದು ವಿ ಅಂದರೆ ಏನು? ವರ್ಧತಾಮ್ ಅಭಿವರ್ಧತಾಮ್ ಅಂತ ಹೇಳ್ತೀವಿ ಯಾವತ್ತು ಕನ್ನಡದಲ್ಲೂ. ವರ್ಧತಾಮ್ ಅಂದರೆ ಏನು? ಓಹೋ, ನೀನು ಪ್ರೋಗ್ರೆಸ್ ಆಗ್ತಿದ್ಯಾ, ಮುಂದುವರಿತಿದ್ಯಾ, ಓ ಹಾಗೆ ಕಣೆಯ, ವರ್ಧತಾಮ್ ಅಭಿವರ್ಧತ, ಇನ್ನೂ ಅಭಿವೃದ್ಧಿ ಆಗು ಅಂತ ಹೇಳ್ಬಿಟ್ಟು ಹಾಗೆ ಉತ್ತೇಜನ ಕೊಡ್ತಾರೆ. ಓಹೋ, ಇನ್ನೊಂದು ಡಬ್ಲ್ಯೂ ಅಂದರೆ ಏನು ಬಂತು? ಓ, ಅವನಿಗೆ ನೋಡೆಯ ವಿವೇಕ ಇದೆ ಅಂತ ಹೇಳ್ತಾರಲ್ಲ, ಅದನ್ನೇ wisdom is the costliest and richest wealth ಅಂತ ಹೇಳ್ತಾರೆ. ಎಷ್ಟೇ ನಮ್ಮ ಕ್ವಾಲಿಫಿಕೇಷನ್ ಅಂದರೂ ಕೂಡ ಆ ಕ್ವಾಲಿಫಿಕೇಷನ್ ಅರಿವೇ ಗುರು ಅನ್ನೋದಕ್ಕೆ ಆ ವಿಸ್ಡಮ್ ಅಂತ ಹೇಳ್ತಾರೆ. ಇನ್ನೊಂದು ಎಕ್ಸ್ ಅನ್ನೋಕ್ಕೆ ಯಾಕೆ ಹಾಕೋಬೇಕು? ಯಾವುದೇ ಒಂದು ಕಿರಣ ಯಾವುದೇ ಒಂದು ರಶ್ಮಿ ಥರ ಬಂದಿದ್ದನ್ನು all rays are initially called as X rays ಅಂತ ಹೇಳ್ತೀನಿ. ಅಂದರೆ ಯಾವುದೇ ಒಂದು ಏನು ಕಿರಣನೂ ಗೊತ್ತಿಲ್ಲ, ನಾವು ಅಲ್ಟ್ರಾ ವೈಲೆಟ್ ಅಂತ, ಇನ್ಫ್ರಾರೆಡ್ ಅಂತ ಹೇಳ್ತೀವಿ. 1901ರಲ್ಲಿ ಮೊಟ್ಟ ಮೊದಲು ಒಂದು ನೊಬೆಲ್ ಪ್ರೈಸ್ ಬಂದಿದ್ದು ಅಂದರೆ ಎಕ್ಸ್ರೇ ಕಂಡಿಡ್ದವನು ಅಷ್ಟೇ. ಆ ಎಕ್ಸ್ರೇನದು ಇದ್ದು, ಬಟ್ ಅವನು ಕಂಡಿಡ್ದ, ಅವನಿಗೆ ಅದಕ್ಕೆ ಹೆಸರು ರಾಂಟ್ಜನ್ ರೇಸ್ ಅಂತ ಹೇಳ್ತಾನೆ. ಅವನು ಹೇಳ್ದ, ನನ್ನ ಹೆಸರು ಎಲ್ಲೂ ಬೇಡ, ಅದನ್ನು ಎಕ್ಸ್ರೇ ಅಂತಲೇ ಹೇಳ್ದ ಅಂತ. ಅವನು ನಿಜವಾಗ್ಲೂ ಅಂಥ ಒಂದು ಮಹಾನ್ ಪುರುಷನ ಜ್ಞಾಪಿಸ್ಕೋಬೇಕು. He the noblest Nobel Prize, ಹೇಳ್ತೀನಿ ನಿಧಾನವಾಗಿ, he the noblest Nobel Prize engineer, scientist, physicist, technician in the world ಅಂತ ಹೇಳ್ತೀನಿ. ಯಾಕಪ್ಪ ಅವನು ನೋಬ್ಲೆಸ್ಟ್ ಅಂತ ಹೇಳಿದ್ರೆ, ಅವನು ಮಾಡಿದ್ದನ್ನು ಅವನು ಪೇಟೆಂಟ್ ಮಾಡಿಸ್ಕೊಂಡು ಅವನೇನು ಮಾಡಲಿಲ್ಲ, ಅವನದು ಯಾವುದೇ ಒಂದು ಆರ್ಥಿಕ ಆದಾಯ ಬರೋ ಥರ ಮಾಡಿಕೊಳ್ಳಿಲ್ಲ. ಅವನು ಹೇಳ್ತಾನೆ, whatever that discovered or invention, innovation done for the benefit of the mankind in humanity, that should not be commercialise ಅಂತಾನೆ. ಇವತ್ತು ರಾಂಟ್ಜನ್ ಆ ಎಕ್ಸ್ರೇ ಕಂಡಿಡ್ದವನ್ನ ಇವತ್ತಿನ ನನ್ನ ಟಾಕನ್ನು ಅವನಿಗೆ ನಾನು ನೆನಪಾಗಿ ಕಾಣಿಕೆ ಅಂತ ನೆನಪಿಟ್ಕೊಳ್ತೀನಿ. ಆ ಎಕ್ಸ್ ಅನ್ನೋದು ಮುಗೀತು. ಇನ್ನೊಂದು ವೈ. ಈಗಿನ ಕಾಲದಲ್ಲಿ ಮಕ್ಕಳು ವೈ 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 ಅಂತಾರೆ. Stop that why, no to reach sky high ಅಂತ ಹೇಳ್ತೀನಿ. ಸುಮ್ಮನೆ ಅಲ್ಲ ರೀ, ಪ್ರಶ್ನೆ ಮಾಡಬೇಕು, ತರ್ಕ ಮಾಡಬೇಕು, ಚರ್ಚೆ ಮಾಡಬೇಕು. ನಾನು ಒಬ್ಬ ಡಾಕ್ಟರ್ HN ಶಿಷ್ಯ ಆಗಿ ಹೇಳ್ತೇನೆ. ನಮ್ಮ HN ಅಂದರೆ ಡಾಕ್ಟರ್ H Narasimha. ಚರ್ಚೆ ಮಾಡದೆ ಒಪ್ಪಬೇಡ ಅಂತೇಳಿ ಚರ್ಚೆ ಮಾಡಲೇಬೇಕು. ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಹೇಳೋದು, all problems can be solve through the dialogues, debates and discussions ಅಂತ ಹೇಳ್ತಾರೆ. ಸೊ ಅದಕ್ಕೆ ಆ ವೈ ಅನ್ನೋದು ಬಿಟ್ಟು get into always meaningful dialogues, debates and discussion ಅಂತ ಹೇಳ್ತೀನಿ. ಕೊನೆಯದೇನಪ್ಪ ಝೆಡ್ ಅಂದರೆ? ಝೆಡ್ ಅಂದರೆ ಗೊತ್ತಿರೋದು ಎಲ್ಲರಿಗೂ ಬರೀ ಝೀರೋ ಅಂತ ಅಲ್ಲ. ಝೆಡ್ ಅಂದರೆ ಝೆನ್ ಮಾಸ್ಟರ್ ಅಂತ ಹೇಳ್ತಾರೆ. ಈ ಜಾಪನೀಸು ಅವರು ಇವರಂದೇ ಝೆನ್ ಮಾಸ್ಟರ್. ಅವನು ಒಂದು ದೊಡ್ಡ ಒಂದು ಕ್ಯಾಪ್ಟನ್ನು, ಲೀಡರ್ನಿಗೆ ಝೆನ್ ಮಾಸ್ಟರ್. ಆ ಝೆನ್ ಮಾಸ್ಟರ್ ಆಗಬೇಕು ಅಂದರೆ ಪ್ರತಿಯೊಬ್ಬರಿಗೂ ಒಂದು he must have zeal and zest and is not a zero master ಅಂತ ಹೇಳ್ತೀನಿ. ನೋಡಿದ್ರಾ ಇವತ್ತಿನ ಕಾರ್ಯಕ್ರಮ ಯಾಕೆ ಅಂತ ಹೇಳ್ತೀನಿ. ನಾನು ಕೂಡ ಬೆಂಗಳೂರಲ್ಲೇ ವಿದ್ಯಾಭ್ಯಾಸ ಮಾಡಿದ್ದು. ಬೈ ಡಿಫಾಲ್ಟ್ ನಮ್ಮ ಮಾತೃಭಾಷೆ ತಮಿಳಾಗಿತ್ತು. ಬಟ್ ಅಭ್ಯಾಸ, ವಿದ್ಯಾಭ್ಯಾಸ, ವ್ಯಾಸಂಗ ಎಲ್ಲ ನಮ್ಮ ಕನ್ನಡ ಮಾಧ್ಯಮದಲ್ಲಿ ಅಪ್ ಟು SLC ನಾನು ಕೂಡ ಓದಿದ್ದು. ಕನ್ನಡ ಮೀಡಿಯಮ್ ಆದಮೇಲೆ ಮುಂದಕ್ಕೆ ಆಮೇಲೆ ಇಂಗ್ಲೀಷ್ ಮೀಡಿಯಮ್ ಎಲ್ಲ ಮಾಡಿದ್ದು. ಒಂದು ಕಾಲದಲ್ಲಿ ಕೇವಲ ಸೈನ್ಸ್ ಓದಿದ್ರೆ ಅವನು ಬುದ್ಧಿವಂತ, ಆಮೇಲೆ ನೆಕ್ಸ್ಟ್ ಅಂದರೆ ಸ್ವಲ್ಪ ಅಂದರೆ ಆರ್ಟ್ಸ್ ಅಂತ ಹೇಳೋರು, ಆಮೇಲೆ ಕೊನೆಗೆ ಕಾಮರ್ಸ್ ಅನ್ನೋದು. ಇವಾಗ ಎಲ್ಲ ತಿರ್ಗಾ ಮುರ್ಗಾ ಆಗ್ಬಿಟ್ಟಿದೆ. ಇವಾಗ ಎಷ್ಟೋ ಕಡೆ ಕಾಲೇಜುಗಳಲ್ಲಿ ಸೈನ್ಸ್ ಫ್ಯಾಕಲ್ಟಿ ಡಿಗ್ರಿ ಅನ್ನೋ ಸೈನ್ಸ್ ಅನ್ನೋದಿಲ್ವೇ ಇಲ್ಲ. ಓ, ಆರ್ಟ್ಸ್ ಅಂದರೆ ಏನೇ ಆರ್ಟ್ಸ್ ಅಂತಾರೆ, ಬರೀ ಕಾಮರ್ಸ್ ಅಂತ ಹೇಳ್ತಾರೆ. ನೋಡಿ, ಎಷ್ಟೋ ಬದಲಾವಣೆ ಆಗುತ್ತೆ. ಸೊ ಬದಲಾವಣೆ ಅನ್ನೋದು ಯಾವತ್ತೂ ಜೀವನದಲ್ಲಿ ಖಚಿತ. ಆ ಬದಲಾವಣೆಗೆ ನಾವು ಅನುಸರಿಸ್ಕೊಂಡು ಹೇಗೆ ಮುಂದಕ್ಕೆ ಹೋಗ್ತೀವಿ ಅದು ನಮಗೆ ಉಚಿತ ಆಗತ್ತೆ. ಸೊ ಅದನ್ನು ಆ ಕಡೆ ಇಟ್ಟು ನಾ ಇನ್ನೊಂದು ಮಾತಾಡಬೇಕು ಅಂದರೆ, ಈ ಸೈನ್ಸ್ ಆಯಿತು, ಬರೀ ಕಾಮರ್ಸ್ ಆಯಿತು, ಎಂಜಿನಿಯರ್. ನೆಕ್ಸ್ಟ್ ಏನಪ್ಪ ಅಂದರೆ ಎಂಜಿನಿಯರಿಂಗ್, ತಾಂತ್ರಿಕ. ನೋಡಿ, ನಮ್ಮ ದೇಶನೂ ಇವಾಗ ವೀಕ್ಷಿತ್ ಭಾರತ್ ಅಂತ 2047ರಷ್ಟೊತ್ತಿಗೆ, ಅಂದರೆ ನಮ್ಮ ಸ್ವತಂತ್ರ ಬಂದು 100 ವರ್ಷದಷ್ಟಿಗೆ ನಮ್ಮ ಭಾರತ ಆರ್ಥಿಕ ವ್ಯವಸ್ಥೆಯಲ್ಲಿ ಇಡೀ ಪ್ರಪಂಚದಲ್ಲಿ ನಾವು ಮೊಟ್ಟ ಮೊದಲ 205 ದೇಶಗಳಲ್ಲಿ ನಮ್ಮದು ಟಾಪ್ 3 ಕಂಟ್ರೀಸಲ್ಲಿರಬೇಕು ಅಂತ ಆರ್ಥಿಕ ಪ್ರಯತ್ನ ಮಾಡಬೇಕು. ಆ ತಾಂತ್ರಿಕ ಇಲ್ಲ ಅಂದರೆ ಆ ಆರ್ಥಿಕ ಬೆಳೆಯೋದೇ ಇಲ್ಲ. ಆ ತಾಂತ್ರಿಕ ಅಂತ ಅಂದರೆ ಸೈನ್ಸ್ ಇರ್ಬೋದು, ಟೆಕ್ನಾಲಜಿ ಇರ್ಬೋದು. ಈಗಿನ ಕಾಲದಲ್ಲಿ ಇನ್ಫಾರ್ಮೇಷನ್ ಟೆಕ್ನಾಲಜಿ, ಇನ್ಫಾರ್ಮೇಷನ್ ಸೈನ್ಸ್ ಏನೇನೋ ಇರುತ್ತೆ, ಅದು ಇದೆಲ್ಲ. ಅದಕ್ಕೆ ಏನಪ್ಪ ಅಂದರೆ ಮುಂಚೆ ಎಲ್ಲ ತುಂಬ ಜನ SLC ಆದಮೇಲೆ ನೋಡಿ, ನಮ್ಮ ಜ್ಞಾನಧ್ವನಿ ಮೂಲಕನೇ ಕಳೆದ ಒಂದು ತಿಂಗಳಲ್ಲಿ SLC ನಂತರ PUC ನಂತರ ಅಂತ 2 ಎಪಿಸೋಡು ತಂದಿತ್ತು. ತುಂಬ ಜನ ಅದಕ್ಕೆ ಅಚ್ಚುಮೆಚ್ಚಿಗೆ ಹೇಳಿದ್ರು, ಫೀಡ್ಬ್ಯಾಕ್ ಕೊಟ್ಟರು. ಆದ್ದರಿಂದ ನಾ ಈ ಒಂದು ಕಾರ್ಯಕ್ರಮ ತಗೊಂಡೆ. ಇವಾಗ SLC ಆದಮೇಲೂ ಕೂಡ ಎಷ್ಟೋ ಜನ ಡಿಪ್ಲೊಮಾ ಸ್ಟ್ರೈಟ್ ಅವೇ ಮಾಡೋಕ್ಕೆ ಹೋಗ್ಬೋದು. ಡಿಪ್ಲೊಮಾ ಅಂದರೆ ಮೆಕ್ಯಾನಿಕಲ್ಲು, ಸಿವಿಲ್ಲು, ಎಲೆಕ್ಟ್ರಾನಿಕ್ಸು ಈ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೋದು. ಕೆಲವರು PUC ಮಾಡಿ PUC ನಂತರ ಎಂಜಿನಿಯರಿಂಗು ಮಾಡ್ತಾರೆ. ಆ PUC ಮಾಡಿದ್ಮೇಲೆ ಹಿಂದಿನ ಕಾಲದಲ್ಲಿ ಅಂದರೆ 1 ಇಯರ್ PUC ಇದ್ದಾಗ 5 ವರ್ಷ ಇಂಜಿನಿಯರಿಂಗ್ ಡಿಗ್ರಿ ಇತ್ತು. ಇವಾಗ 2 ವರ್ಷ PUC ಅದನ್ನ 4 ವರ್ಷದ ಇಂಜಿನಿಯರಿಂಗ್ ಡಿಗ್ರಿ. ಇವಾಗ ನಾನು ಆ ಸಬ್ಜೆಕ್ಟಿಗೆ ಬರ್ತಾ ಇದ್ದೀನಿ, ಏನಪ್ಪ ಅಂತೇಳ್ಬಿಟ್ಟು. 40-50 ವರ್ಷದ ಹಿಂದೆ ಇಡೀ ಕರ್ನಾಟಕಕ್ಕೆ ಕೇವಲ ಒಂದು 5-6 ಮಾತ್ರ ಇಂಜಿನಿಯರಿಂಗ್ ಕಾಲೇಜಸ್ ಇತ್ತು ಅಷ್ಟೇ. ಇವಾಗ ಮೈಸೂರಲ್ಲಿ NIE, ಬ್ಯಾಂಗ್ಳೂರಲ್ಲಿ BMS college of engineering, UVCE, ಅದಾದಮೇಲೆ ಬರ್ತಾ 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 ಮಲ್ನಾಡು ಇಂಜಿನಿಯರಿಂಗ್ ಕಾಲೇಜು, ಆಮೇಲೆ RVCE, MSRC ಅಂತ ಹಿಂಗೆಲ್ಲ ಶುರು ಆಯಿತು. ಎಷ್ಟೋ ಜನಕ್ಕೆ ಇಂಜಿನಿಯರಿಂಗ್ ಕಾಲೇಜ್ ಪದವಿಗೆ ಹೋಗಬೇಕು ಅಂತ ಹೇಳಿದಾಗ ಆ ಪದವಿನೇ ಬೇಕಾ, ಇಂಜಿನಿಯರಿಂಗ್ ಪದವಿ, ಅಥವಾ ಪದವಿ ಇಲ್ಲದೇ ಇದ್ರೂ ಕೂಡ ಇಂಜಿನಿಯರಿಂಗ್ ಆಗ್ಬೋದಾ ಅಂತ ಹೇಳಿದ್ರೆ, ಅದಕ್ಕೆ ನಮ್ಮ ಇವತ್ತಿಗೂ ನಾವು ಭಾರತಕ್ಕೆ ರತ್ನ, ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯವ್ರನ್ನ ಜ್ಞಾಪಿಸ್ಕೋಬೇಕು. ಹಾಗಾಗಿ ಬೆಂಗಳೂರಿನಲ್ಲಿ KR ಸರ್ಕಲ್ಲಿ SJ polytechnic, Shri Jayachamarajendra polytechnic ಅಂತಲೂ ಶುರು ಮಾಡೋದು. ಪದವಿನೇ ಆಗಬೇಕು, ಡಿಗ್ರಿನೇ ಆಗಬೇಕು ಅಂದಿಲ್ಲ ಅಂದರೆ ಇಂಜಿನಿಯರಿಂಗ್ ಇಲ್ಲ ಅಂದರೆ ನಮ್ಮ ಡಿಪ್ಲೊಮಾ ಮಾಡ್ಬೋದು. ನಮ್ಮ sir M Visvesvaraya the school of engineering ಅಂತ ಪೂನಾನಲ್ಲಿ ಅವರು ಕೂಡ ಅದನ್ನೇ ಮಾಡಿದ್ದು. ಸೊ ಆದ್ದರಿಂದ ಎಷ್ಟೋ ಜನ ನಮ್ಮ ಕರ್ನಾಟಕದಲ್ಲಿ ಈ ಬೆಂಗಳೂರು, ಮೈಸೂರು, ದಾವಣಗೆರೆ, ಹುಬ್ಬಳ್ಳಿ, ಧಾರವಾಡ ಅನ್ನೋದು ಅಂಥದ್ದೆಲ್ಲ ಸಿಟಿ ಅಂದರೆ 30 ಡಿಸ್ಟ್ರಿಕ್ಟಿಗೆ 30 ಬರೀ ಕ್ಯಾಪಿಟಲ್ ಅಂತ ಹೇಳ್ತೀವಿ ಅಷ್ಟೇ. ಅಲ್ಲಿ ಮಾತ್ರ ಒಳ್ಳೊಳ್ಳೆ ಕಾಲೇಜ್ ಇರ್ಬೋದು. ಮಿಕ್ಕಿದ ಕಡೆ ಎಲ್ಲ ಮಕ್ಕಳಿಗೆ ಬರೀ ಡಿಪ್ಲೊಮಾ ಅಲ್ಲಿ ಇಲ್ಲಿ ಓದ್ತಾ ಇರ್ತಾರೆ. ಸೊ ಅಂಥವ್ರು ಏನಾಗ್ತಾರೆ, ಡಿಪ್ಲೊಮಾ ಅದು ಇದೆಲ್ಲ ಮಾಡಿದ್ಮೇಲೆ ಕೆಲಸಕ್ಕೆ ಸೇರ್ತಾರೆ. ಯಾವುದೇ ಹಾಕೊಳ್ಳಿ, ಓದಿದ ಮೇಲೆ ಕೆಲಸಕ್ಕೆ ಸೇರ್ಕೊಳ್ತಾರೆ, ನೌಕರಿಗೆ ಹೋಗ್ತಾರೆ, ಅದು ಇದು. ಬಟ್ ಕೇವಲ ಬರೀ ಡಿಪ್ಲೊಮಾ ಮಾಡಿಬಿಟ್ಟು ಕೆಲಸಕ್ಕೆ ಸೇರ್ಕೊಂಡ್ಮೇಲೆ ಅವನಿಗೆ ಆ ನೆಕ್ಸ್ಟ್ ಲೆವೆಲ್ ಏನಪ್ಪ ಅಂತ ಹೇಳಿದ್ರೆ ಜಾಬ್ ಅಂತ ಹೇಳಿದಾಗ ಏನಾಗುತ್ತೆ, ಪ್ರಮೋಷನ್ ಬೇಕು, ಸ್ಟೇಟಸ್ ಬೇಕು, ಎಲಿವೇಶನ್ ಬೇಕು, ಸೋಷಿಯಲ್ ರೆಸ್ಪೆಕ್ಟು ಎಲ್ಲ ಬೇಕಾಗುತ್ತೆ. ಆವಾಗ ಏನಾಗ್ತದೆ, ಒಂದು ಕಡೆಗೆ ತಟಸ್ಥರಾಗಿ ನಿಂತೋಗ್ಬಿಡ್ತಾರೆ. ಅದಕ್ಕೋಸ್ಕರ ನೀವು ಇವತ್ತಿನ ಕಾರ್ಯಕ್ರಮ ಏನಪ್ಪ ಅಂದರೆ elevate, enhance, empower your engineering and management skills ಅನ್ನೋದಕ್ಕೋಸ್ಕರ ಇವತ್ತಿನ ಟಾಪಿಕ್ಕು. ಏನಪ್ಪ ಇದರಲ್ಲಿ ಎಂಪವರ್ ಅಂತ ಹೇಳಿದ್ರಿ, ಎಲಿವೇಟ್ ಅಂದ್ರಿ, ಎನ್ಹ್ಯಾನ್ಸ್ ಅಂತ ಹೇಳಿದ್ರೆ, ಸುಮಾರು 56 ವರ್ಷದ ಹಿಂದೆ ಎಷ್ಟು ಜನಕ್ಕೆ ಇಂಜಿನಿಯರಿಂಗ್ ಕಾಲೇಜಲ್ಲಿ ಹೋಗಿ ಡಿಗ್ರಿ ಓದೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ, ಅದಕ್ಕೆ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ ಅಂತ ಇತ್ತು. ಅದಕ್ಕೆ ಅವರು ಯಾರು ಡಿಗ್ರಿ ಹೋಗಿ ರೆಗ್ಯುಲರ್ ಅಟೆಂಡ್ ಮಾಡೋಕ್ಕಾಗಲ್ಲ, AMI ಅಂತ ಮಾಡೋದು, ಅಂದರೆ associate member of the Institute of Engineers ಅಂತ ಇತ್ತು. ಅಂದರೆ ಅವ್ರು ಕಾಲೇಜಿಗೆ ಹೋಗೋಕ್ಕಾಗಲ್ಲ, ಅದೇ BE ಅಂತ ಡಿಗ್ರಿ ತೊಗೊಳಕ್ಕಾಗಲ್ಲ, AMI ಅಂತ ಮಾಡಿಕೊಂಡ್ರೆ ಆ ಸೆಕ್ಷನ್ A section B ಅಂತ ಇರುತ್ತೆ, ಅದನ್ನು ಮಾಡಿಕೊಂಡ್ರೆ it is equal to a ಪದವಿ, ಆ ಡಿಗ್ರಿ ಆಫ್ ಇಂಜಿನಿಯರಿಂಗ್ ಅಂತ ಇತ್ತು. ಇವಾಗ ಸಾಕಷ್ಟು ಕಾಲೇಜುಗಳು ಬಂದ್ಬಿಟ್ಟಿರೋದ್ರಿಂದ ಅವರು ಕಾಲೇಜ್ಗೆ ಹೋಗ್ಬಿಟ್ಟು BE ಅಂತ ತಗೋಬೇಕಾದಿಲ್ಲ. ಇವಾಗ ಎಷ್ಟೋ ಕಡೆ ಎಲ್ಲ donation seat, capitation seat, management seat ಅಂತ ಬಂದಿದೆ. ಸೊ ಇವಾಗ ಹೊರಟೋಗ್ತಾರೆ, ಇವಾಗ AMI ಹೋಗೋ ಅವಶ್ಯಕತೆ ಇಲ್ಲ. ಅದೇ ಥರ ಆಮೇಲೆ 70-75ರಲ್ಲಿ ಅವಾಗ ಬರೀ ಎಲೆಕ್ಟ್ರಿಕಲ್ ಮೆಕ್ಯಾನಿಕಲ್ ಅಲ್ಲ, ಎಲೆಕ್ಟ್ರಾನಿಕ್ಸ್ ಅಂತ ಬಂತು. ಎಲೆಕ್ಟ್ರಾನಿಕ್ಸ್ ಬಂದಾಗ ಅದಕ್ಕೋಸ್ಕರ Institute of Electronics and Telecommunication Engineering ಅಂತ ಅದು ಕೂಡ ಬಂತು. ಅದಕ್ಕೆ IET ಅಂತ ಬಂತು. ಹೇಗೆ AMI ಬಂತೋ ಅದೇ ಥರ ಗ್ರೇಡ್ IET ಅಂದರೆ Graduateship Examination in Institute of Electronics and Telecommunication. ಇವಾಗ ಅದು ಒಂದು ಹಂತಕ್ಕೆ ಬಂದು ನಿಂತು ಹೋಗ್ಬಿಡ್ತು. ಇಲ್ಲಿಗೆ ನೋಡಿ, AMI ಮುಗೀತು, ಗ್ರೇಡ್ IETನೂ ಇವಾಗ ಅಷ್ಟೇ ಇಲ್ಲ. ಯಾಕಂದರೆ ಆನ್ಲೈನ್ ಕೋರ್ಸ್ ಬಂದ್ಬಿಟ್ಟಿದೆ, ಅದಲ್ಲೇ ಅಪ್ಲೈಡ್ ಕೋರ್ಸು ಸಾಕಷ್ಟೆಲ್ಲ ಬಂದಾಗ್ಬಿಟ್ಟಿದೆ. ಇವಾಗ ಏನಿದ್ರು ಕೂಡ ಕರೆಂಟ್, ಪ್ರೆಸೆಂಟ್ ಆ್ಯಂಡ್ ರೆಲೆವೆಂಟ್, ಇದು ಗಮನ ಇಟ್ಟು ಕೇಳ್ಕೋಬೇಕು. ಇದು ಯಾರ್ಯಾರಿಗೆ ಅನುಗುಣವಾಗತ್ತೆ ಅಂದರೆ, ಎಷ್ಟೋ ಜನ ಡಿಪ್ಲೊಮಾ ಮಾಡಿ ಫ್ಯಾಕ್ಟ್ರಿ ಅಥವಾ ಕಂಪನಿ ಸೇರಿರ್ಬೋದು, ಎಷ್ಟೋ ಜನ ಬರೀ HSC 10th ಅದು ಇದು 12th ಎಲ್ಲ ಮಾಡಿ ಕಂಪನಿಗಳಲ್ಲಿ ಫ್ಯಾಕ್ಟ್ರಿಗಳು ಸೇರಿರ್ಬೋದು, ಎಷ್ಟೋ ಜನ ಸೈನ್ಸ್ ಡಿಗ್ರಿ ಮಾಡಿ ಅವರಿಗೆ ಇಂಜಿನಿಯರಿಂಗ್ ಆಗಬೇಕು ಅಂತ ಆಸೆ ಇರುತ್ತೆ, ಬಟ್ ಕಾರಣಾಂತರ ಅವರಿಗೆ ಇಂಜಿನಿಯರಿಂಗ್ ಪದವಿ ಬರೋಕ್ಕೆ ಅಥವಾ ಓದಕ್ಕೆ ಆಗಿಲ್ಲದೆ ಇರ್ಬೋದು, ಅವ್ರಿಗೂ ಉಪಯೋಗ ಆಗುತ್ತೆ.
ಸೊ ಯಾರ್ಯಾರಿಗಿದು ಅನುಗುಣ, ಯಾರ್ಯಾರಿಗೆ ಉಪಯೋಗ ಆಗುತ್ತೆ ಅನ್ನೋ ಅಷ್ಟನ್ನು ಒಂದೊಂದಾಗಿ ನಾನು ನಿಮಗೆ ತರಿಸ್ತಾ ಇದ್ದೀನಿ. ಏನಪ್ಪ ಇದು ಅಂದರೆ, the Indian Institution of Industrial Engineers ಅಂತ ಇದೆ. ಇದು ಸುಮಾರು 67 ವರ್ಷದ, it is a ISO certified organisation. 67 ವರ್ಷದಿಂದ ಇದೆ. It is one of the oldest professional body association. ಹೇಗೆ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ ಇದೆ, Institute of Electronics and Telecommunication Engineers ಇದೆ, ಇದು ಕೂಡ Indian Institute of Industrial Engineering ಅದು one of the oldest body. ಇದರಲ್ಲೂ ಕೂಡ ಅದೇ ಥರ ಎಕ್ಸಾಮಿನೇಷನ್ ಇದೆ. ಅದ್ರ ಬಗ್ಗೆ ನಾನು ಬರ್ತೀನಿ. ಏನಪ್ಪ ಇದಕ್ಕೆ ನೀವು ಮಾಡ್ಕೋಬೇಕು, ಇದಕ್ಕೆ ಸ್ಟೂಡೆಂಟ್ ಚಾಪ್ಟರ್ ಅಂತ ಇರುತ್ತೆ. ಕೇವಲ ಯಾರೇ ಒಬ್ಬ ಸ್ಟೂಡೆಂಟ್ ಅಂತ ಹೇಳಿದ್ರೆ ಎಲ್ಲೇ ವರ್ಕ್ ಮಾಡ್ತಾಯಿದ್ರು ಕೂಡ ಅವನು ಇಲ್ಲಿಗೆ ಸದಸ್ಯ ಆದರೆ ಅವನು ಸ್ಟೂಡೆಂಟ್ ಆಗ್ತಾನೆ. ಒಂದು 500 ರುಪೀಸಲ್ಲಿ fee as a student member ಆಗಿ ಸೇರ್ಕೊಳ್ತಾನೆ. ಇದರಿಂದ ಮಾಡಿದರೆ ಏನು ಬರುತ್ತೆ ಅವನಿಗೆ? ಪ್ರೊಫೆಷನಲ್ ಕ್ವಾಲಿಫಿಕೇಷನ್ ಅನ್ನೋದು ಅವನಿಗೆ ಆ್ಯಡ್ ಆಗತ್ತೆ. ಇವಾಗ ಯಾರೋ ಒಬ್ಬರು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೆ, BScನೋ BComೋ MComೋ ಏನೋ ಮಾಡಿಬಿಟ್ಟು ಕೆಲಸ ಬ್ಯಾಂಕಿಗೆ, ಬಟ್ ಅಲ್ಲಿ ಬ್ಯಾಂಕಿಂಗ್ ಎಕ್ಸಾಮ್ ಮಾಡಿಕೊಂಡ್ರೆ ಅವನಿಗೆ CAIB ಮಾಡಿಕೊಂಡ್ರೆ ಅವನು ಆ ಪ್ರೊಫೆಷನಲ್ ಕ್ವಾಲಿಫಿಕೇಷನು ಅವನ ಹೆಸರು ಪಕ್ಕದಲ್ಲಿ CAIIB ಅಥವಾ JAIIB ಅಂತ ಹಾಕ್ಕೊಳ್ತಾನೆ. ಅದರೇ ಥರನೇ ಮುಂಚೆ ಎಲ್ಲ ನಮ್ಮ ಹಿರಿಯರೆಲ್ಲ ಅವ್ರ ಹೆಸರು ಪಕ್ಕದಲ್ಲಿ ಅವ್ರು BE ಮಾಡೋಕ್ಕಾಗಲಿಲ್ಲ ಅಂತೇಳಿದ್ರೆ BSc ಜೊತೆಗೆ AMIE ಅಂತ ಹಾಕೊಳ್ಳು. ಸೊ ಇದು ಕೂಡ ಅದೇ ಥರ, ಇದು ಪ್ರೊಫೆಷನಲ್ ಕ್ವಾಲಿಫಿಕೇಷನ್, ಗಮನ ಇಟ್ಕೊಳ್ಳಿ. ಪ್ರೊಫೆಷನಲ್ ಕ್ವಾಲಿಫಿಕೇಷನ್ ಇದರಿಂದ ಅಡ್ವಾಂಟೇಜ್ ಏನು? ನಾನು ಏನೇ ಒಂದು ಕೆಲಸ ಮಾಡ್ತಾಯಿದ್ರು ಕೂಡ ಫರ್ದರ್ ನನಗೆ ಉತ್ತೇಜನ ಸಿಗಬೇಕು ಅಂದರೆ ಕೆರೀರ್ ಅಡ್ವಾನ್ಸ್ಮೆಂಟ್ ಅಂತ ನನಗೆ ಸಿಗತ್ತೆ. ಅಂದರೆ ಕೆಲಸ ಮಾಡೋ ಕಡೆ ನನ್ನ ಹೈಯರ್ ಬಂದು ಓಹೋ ಇಲ್ಲ, ಬರೀ ಅವನ ಕೆಲಸ ಬರೀ ಟೆಕ್ನಿಕಲ್ಲು ಮೆಷಿನ್ನು ಶಾಪ್ ಫ್ಲೋರಲ್ಲಿ ಅಷ್ಟೇ ಕೆಲಸ ಮಾಡ್ತಾಯಿಲ್ಲ ಇವನು, ಅವನಿಗೆ ಕೆರೀರು ವೃತ್ತಿಯಲ್ಲೂ ಕೂಡ ಉದ್ಯೋಗ ಉನ್ನತಿ ಆಗಬೇಕು ಅಂತಿದ್ದಾನೆ, ಅದಕ್ಕೆ ಕೆರಿಯರ್ ಅಡ್ವಾನ್ಸ್ಮೆಂಟ್ ಅಂತ ಆಗುತ್ತೆ. ಇದ್ರ ಜೊತೆಗೆ ಏನಾಯಿತು, ನನ್ನ ವಿದ್ಯೆ, ನನ್ನ ವೃತ್ತಿ, ನನ್ನ ಅನುಭವ, ಇದು ಮೂರು ಸೇರಿಕೊಂಡ್ರೆ ಪ್ರೊಡಕ್ಟಿವಿಟಿ ಆಫ್ the nation ಅಂತ ಆಗುತ್ತೆ. ಹೌದು ತಾನೆ? ಯಾರೇ ಆಗಲಿ ಹೇಳ್ತೀನಿ, ನಮ್ಮ ವಿಶ್ವೇಶ್ವರಯ್ಯ be purposeful, be useful, be productive, be informative ಅಂತ. ಸೊ whatever you do, ನೀವೇನೇ ಮಾಡಿಕೊಂಡ್ರು ಕೂಡ ನಿಮಗೆ ಒಂದು ಪ್ರೊಫೆಷನಲ್ ಕ್ವಾಲಿಫಿಕೇಷನ್ನು, ಎರಡನೇದು ಕೆರಿಯರ್ ಅಡ್ವಾನ್ಸ್ಮೆಂಟ್ ಆಗುತ್ತೆ, ಮೂರನೇದು ಬಂದು ಪ್ರೊಡಕ್ಟಿವಿಟಿ ಆಫ್ the nation ಅಂತಲೂ ಆಗುತ್ತೆ. ಅದ್ರ ಜೊತೆಗೆ ನೀವು ಮಾಡಿದ ಮೇಲೆ you are deemed equal to bachelor's degree in industrial engineering from a recognised technical body. ಇವಾಗ ಬರೀ ಇಂಡಸ್ಟ್ರಿಯಲ್ ಇಂಜಿನಿಯರಿಂಗ್ ಅಂತ ಹೇಳಲ್ಲ, ಇವಾಗ ಅದನ್ನು ಕೂಡ ಮಾದರಿ ಮಾಡಿಬಿಟ್ಟಿದ್ದಾರೆ, ಇಂಡಸ್ಟ್ರಿಯಲ್ ಆ್ಯಂಡ್ ಸಿಸ್ಟಮ್ ಎಂಜಿನಿಯರಿಂಗ್ ಅಂತ ಮಾಡಿಬಿಟ್ಟಿದ್ದಾರೆ. ನೋಡಿದ್ರ, ಇಲ್ಲಿ ತನಕ ನಿಮ್ಗೆ ಒಂದು ವಿಷಯ ಗೊತ್ತಾಗಿದೆ, ಓ ಇದನ್ನು ಮಾಡಿಕೊಂಡ್ರೆ ನಾನು ಉತ್ತೀರ್ಣ ಆಗ್ಬೋದು, ಉನ್ನತಿ ಆಗ್ಬೋದು, ಹೈಯರ್ ಲೆವೆಲ್ ಹುದ್ದೆಗೆ ಹೋಗ್ಬೋದು, ನನ್ನ ಪ್ರಮೋಷನ್ ಸಿಗ್ಬತ್ತೆ, ನನಗೂ ಒಂದು ಸ್ಟೇಟಸ್ ಇಂಪ್ರೂವ್ ಆಗುತ್ತೆ ಅನ್ನೋ ಇಲ್ಲಿ ತನಕ ಒಂದು ಗೊತ್ತಾಯಿತು. ಯಾಕೆ ಹೇಳಿ, ಒಂದು ಮ್ಯಾನೇಜ್ಮೆಂಟ್ ಸ್ಕಿಲ್ಸ್ ಡೆವಲಪ್ ಆಗುತ್ತೆ, ಇಂಜಿನಿಯರಿಂಗ್ ಸ್ಕಿಲ್ಸ್ ಇರುತ್ತೆ. ಸೊ ಇದಕ್ಕೇನು ಮಾಡಬೇಕಪ್ಪ ನೀನು?
ಎನ್ರೋಲ್ಮೆಂಟ್ ಆ್ಯಸ್ ಎ ಮೆಂಬರ್ ಅಂತ ಹೇಳಿದೆ. ಅದಕ್ಕೆ ವೆಬ್ಸೈಟ್ ಎಲ್ಲ ಇದೆ, ಕೊನೆಯಲ್ಲಿ ಅದನ್ನು ಎಲ್ಲ ಮೆನ್ಷನ್ ಮಾಡ್ತೀನಿ. ಇವಾಗ ನೀವು ಯಾರಾದರೂ ಒಬ್ಬರು ಕೇವಲ PUC ಅಥವಾ 12th with science, ಅಂದರೆ PUC ನೋಡಿ, ಎಷ್ಟೋ ಸಲ ಮಕ್ಕಳಿಗೆ ಕಾರಣಾಂತರ ಅಪ್ಪ ಅಮ್ಮನೋ ಅಥವಾ ಏನೋ ಮನೆಯಲ್ಲೇ ಆರ್ಥಿಕ ಪರಿಸ್ಥಿತಿ ಬಂದು ವಿದ್ಯಾಭ್ಯಾಸ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಕೆಲಸ ಸೇರೋ ಪರಿಸ್ಥಿತಿ ಬಂದ್ಬಿಡುತ್ತೆ. ನಾನು ಕೂಡ ಈ ಇಂಜಿನಿಯರಿಂಗ್ ನಾನು ಮಾಡಿದ್ದು ಬೆಂಗಳೂರಲ್ಲಿ KR ಸರ್ಕಲ್ಲಿ USCE ಕಾಲೇಜಲ್ಲಿ, ಈವ್ನಿಂಗ್ ಕಾಲೇಜಲ್ಲೇ ನಾನು all 7 days a week, evening 6 to 9, Sundays morning 8 to 2 ಆ ಕಾಲೇಜ್ ಅಟೆಂಡ್ ನಾನು ಇಂಜಿನಿಯರಿಂಗ್ ಎಲೆಕ್ಟ್ರಾನಿಕ್ಸ್ ತೊಗೊಂಡಿದ್ದು. ಸೊ ಎಷ್ಟೋ ಸಲ ಪರಿಸ್ಥಿತಿ ಮನೆಯಲ್ಲಿ ಅವಕಾಶ ಆಗಿರಲ್ಲ ಅಂಥವ್ರು ಬರೀ PUC ಅಥವಾ 12th with science with 2 years in experience in ಯಾವ್ದಾದ್ರು ಇಂಡಸ್ಟ್ರಿ ಇದ್ದರೆ ಅವರೂ ಕೂಡ ಈ ಗ್ರ್ಯಾಜುಯೇಟ್ಶಿಪ್ ಎಕ್ಸಾಮಿನೇಷನ್ಗೆ ಎಲಿಜಿಬಿಲಿಟಿ. ಅಥವಾ ಎಷ್ಟೋ ಜನ ಸೈನ್ಸ್ ಗ್ರ್ಯಾಜುಯೇಟ್ ಆಗಿರುತ್ತೆ ವಿತ್ 1 ಇಯರ್ ಎಕ್ಸ್ಪೀರಿಯನ್ಸ್. ಎಷ್ಟೋ ಜನ ಹಿಂದೆ ಕೇಳಿದ್ದಲ್ಲ, BSc MBBS, BSc ಮಾಡಿ BE ಅಂತಲೂ ಕೇಳ್ತಿದ್ದೆ. ಇವಾಗ ನೀವು ರೆಗ್ಯುಲರಾಗಿ ಒಂದು ಸಲ ಕೆಲಸಕ್ಕೆ ಸೇರ್ಕೊಂಬಿಟ್ರೆ ನೀವು ಕೆಲಸಕ್ಕೆ ಹೋದ್ಮೇಲೆ ಆಮೇಲೆ ಕ್ಲಾಸ್ ರೆಗ್ಯುಲರ್ ಅಟೆಂಡ್ ಮಾಡೋಕ್ಕಾಗಲ್ಲ. ಸೊ ದಯವಿಟ್ಟು ಇದರಲ್ಲಿ ಸೈನ್ಸ್ ಗ್ರ್ಯಾಜುಯೇಟ್ ಆಗಿದ್ದು with 1 year experience in ಯಾವ್ದು ಇಂಡಸ್ಟ್ರಿ ಅವರೂ ಕೂಡ ಗ್ರ್ಯಾಜುಯೇಟ್ಶಿಪ್ ಎಕ್ಸಾಮಿನೇಷನ್ ಇನ್ ಇಂಡಸ್ಟ್ರಿಯಲ್ ಅವರೂ ಕೂಡ ಮಾಡ್ಬೋದು. ಮೂರನೇದು ಯಾರು? Diploma in engineering and technology. ಇವಾಗ ನಿಮಗೆ ಗೊತ್ತು ಎಷ್ಟು ಬ್ರಾಂಚಸ್ ಇದೆ ಅಂತ. ನೀವು ಎಷ್ಟೋ ಸಲ PUC ಆದಮೇಲೂ ಡಿಪ್ಲೊಮಾ ಮಾಡಿರ್ತೀರ, ಎಷ್ಟೋ ಜನ SLC ಆದಮೇಲೂ ಮಾಡಿರ್ತೀರ. ಅಂಥವರು ಕೂಡ ಡಿಪ್ಲೊಮಾ ಇನ್ ಇಂಜಿನಿಯರಿಂಗ್ ಟೆಕ್ನಾಲಜಿ ಅವರು ಕೂಡ, but with 3 years course full time ಅದು ಅಟೆಂಡ್ ಆಗಿರಬೇಕು. ಅದ್ರ ಜೊತೆಗೆ 1 ಇಯರ್ ವರ್ಕ್ ಎಕ್ಸ್ಪೀರಿಯನ್ಸ್ ಇದು ಬೇಕೇ ಬೇಕಾದ. ಅಂದರೆ ಎಲಿಜಿಬಿಲಿಟಿ ಆವಾಗಲೇ ಈ ಸಬ್ಜೆಕ್ಟೆಲ್ಲ ಅರ್ಥ ಮಾಡ್ಕೊಳ್ಳೋಕ್ಕೆ. ಯಾಕೆ ಇದನ್ನು ನಾನು ಇನ್ಸಿಸ್ಟ್ ಮಾಡಿ ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಒಂದು ಗೊತ್ತು, ಕಂಪ್ನಿ ಬಾಷ್ ಇರ್ಬೋದು, ಲೈಲ್ಯಾಂಡ್ ಇರ್ಬೋದು, ಟೊಯೋಟಾ ಇರ್ಬೋದು, ಇಂಥ ಕಂಪ್ನಿಗಳಲ್ಲಿ ಒಂದು ಪ್ರೊಡಕ್ಷನ್ ಯೂನಿಟ್ ಅಂತ ಹೇಳಿದ್ರೆ ಒಬ್ಬ ಇಂಜಿನಿಯರ್ ಇದ್ದಾನೆ ಅಂತ ಹೇಳಿದ್ರೆ ಹೆಡ್ಡು ಅಥವಾ ಒಂದು ಡಿಪಾರ್ಟ್ಮೆಂಟ್ ಹೆಡ್ ಅಂದರೆ ಅವನ ಕೆಳಗಡೆ ಸುಮಾರು 6ರಿಂದ 8 ಡಿಪ್ಲೊಮೋರ್ ಇರ್ತಾರೆ. ಅವನು 6-7 ಜನ ಕೆಳಗಡೆ, ಆಮೇಲೆ ITI ಆಮೇಲೆ ಟ್ರೇಡ್ಸ್ಮನ್ನು ಅವರು ಒಂದು 10 ಜನ ಇರ್ತಾರೆ. ಇದು this is the proportion or the ratio in which qualified people are distributed for the different work level ಅಂತ. ಸೊ ದಯವಿಟ್ಟು ಬರೀ ನೀವು ಡಿಪ್ಲೊಮಾ ಮಾಡಿದೆ 10 ವರ್ಷ ಆಗಲಿ 20 ವರ್ಷ ಆಗಲಿ ಎಷ್ಟೋ ಸಲ ಪ್ರಮೋಷನ್ ಸಿಗಲ್ಲ. ನೀವು ಅದೇ ಇದನ್ನು ಗ್ರ್ಯಾಜುಯೇಟ್ಶಿಪ್ ಎಕ್ಸಾಮಿನೇಷನ್ ನೀವು ಮಾಡಿಕೊಂಡ್ರೆ, you can become supervisor, you can become a superintendent, you can become a assistant foreman, you can also become a foreman. One day you can also become a production engineer or even works manager also. ಬೇಡವಾ? ನಮಗೆ ಬೇಕೇ ಬೇಕು, ಉನ್ನತಿ ಅನ್ನೋದು ಬೇಕೇ ಬೇಕು. ಇನ್ನೊಂದು ಏನಪ್ಪ ಅಂದರೆ, ಎಷ್ಟೋ ಜನ ಇಂಜಿನಿಯರಿಂಗ್ ಮಾಡಿಬಿಟ್ಟು ಡ್ರಾಪೌಟೇ ಆಗ್ಬಿಡ್ತಾರೆ, 1 or 2 years ಮಾಡಿಬಿಡ್ತಾರೆ, ಕಾರಣಾಂತರ ಏನು ಮಾಡ. So first 2 years of engineering degree ಮಾಡಿದರೆ ಅವರು ಅಕಸ್ಮಾತ್ ಬಿಟ್ಟು ಹೋಗಿತ್ತು ಅಂದರೆ ಅವರೂ ಕೂಡ ಇದನ್ನು ಗ್ರ್ಯಾಜುಯೇಟ್ ಎಕ್ಸಾಮಿನೇಷನ್ ಇಂಡಸ್ಟ್ರಿ ಮಾಡ್ಬೋದು. ಆಮೇಲೆ ಎಷ್ಟೋ ಜನ ಬೇರೆ ಒಂದು ಸಿವಿಲಲ್ಲಿ ತೊಗೊಂಡಿರ್ತಾರೆ ಅಥವಾ ಆರ್ಕಿಟೆಕ್ಚರ್ ತೊಗೊಂಡಿರ್ತಾರೆ. ನಾವು suddenly they want to get back to industrial. So degree in engineering or technology or recognise Any AICTE ಅವರು ಕೂಡ ಮಾಡ್ಬೋದು. So first I have told you who are all eligible ಅಂತ ಹೇಳಿದೆ. PUC or 12th with science with 2 years experience, or science graduate with 1 year experience. ಇನ್ನೊಂದು Diploma in Engineering and Technology with 3 years full course, ಆಮೇಲೆ 1 ಇಯರ್ ವರ್ಕ್ ಎಕ್ಸ್ಪೀರಿಯನ್ಸು. ಇನ್ನೊಂದಪ್ಪ ಏನಪ್ಪ ಅಂದರೆ ಫಸ್ಟ್ 2 ಇಯರ್ಸ್ ಆಫ್ ಇಂಜಿನಿಯರಿಂಗ್ ಆಗಿರಬೇಕು, ಇಲ್ಲ ಅಂದರೆ degree in any engineering or recognise by AICTE. ಇದಿಷ್ಟು ನೋಡಿದ್ರೆ ಒಳ್ಳೇದು ಗೊತ್ತಾಯ್ತಾ? ನೆಕ್ಸ್ಟ್ ಬರುತ್ತೆ ಎಕ್ಸಾಮ್ ಯಾವಾಗ ನಡೆಯುತ್ತೆ? ಟ್ವೈಸ್ ಎ ಇಯರ್ ನಡೆಯುತ್ತೆ, 2 ಟೈಮ್ಸ್ ಎ ಇಯರ್. ನಮ್ಮ ಇಂಡಿಯಾಲಿ 33 ಸೆಂಟರ್ಗಳಲ್ಲಿ ನಡೆಯುತ್ತೆ, ಬೆಂಗಳೂರಲ್ಲೂ ನಡೆಯುತ್ತೆ, ಕರ್ನಾಟಕದಲ್ಲಿ. ನಮ್ಮ ಕನ್ನಡ ಮಕ್ಕಳಿಗೋಸ್ಕರ ನಾನು ಹೇಳ್ತಾ ಇದ್ದೀನಿ. ಈ ಬಾನಲ್ಲಿ ಮಾಡ್ತಾ ಇರೋ ನಮ್ಮ ಕಾರ್ಯಕ್ರಮ ಇದು ಒಂದು ದೊಡ್ಡ ಪಬ್ಲಿಕ್ ವೆಲ್ಫೇರ್ ಆ್ಯಕ್ಟಿವಿಟಿ. ಯಾಕಂದರೆ ಇಡೀ ಕರ್ನಾಟಕದಲ್ಲಿ ಎಷ್ಟೋ ಡಿಪ್ಲೊಮಾ ಸೈನ್ಸ್ ಕಾಲೇಜೆಲ್ಲ ಇರುತ್ತೆ, ಆ ಅಷ್ಟು ಮಕ್ಕಳಿಗೂ ಇದು ತಲುಪಲಿ ಅಂತ ಬಿಟ್ಟು ನಾನು ಹೇಳ್ತಾ ಇರೋದು. 2 ಟೈಮ್ಸ್ ಎ ಇಯರ್ ಇದು 33 ಸೆಂಟ್ರ್ ಅಕ್ರಾಸ್ ಇಂಡಿಯಾ ಆಗುತ್ತೆ. ಆಮೇಲೆ ನೀವು ಎಕ್ಸಾಮು ಏಪ್ರಿಲ್ ಹಾಗೂ ಅಕ್ಟೋಬರ್ಲಿ ಅಂತ ಹೇಳಿದೆ, ಏಪ್ರಿಲ್ ಎಕ್ಸಾಮ್ ತಗೊಂಬಂದೆ ಲಾಸ್ಟ್ ಇಯರ್ ಪ್ರೀವಿಯಸ್ ಇಯರ್ ಅಕ್ಟೋಬರಲ್ಲೇ ಎನ್ರೋಲ್ ಆಗಿರಬೇಕು, 6 ಮಂತ್ಸ್ ಇನ್ ಅಡ್ವಾನ್ಸ್ ಎನ್ರೋಲ್ ಆಗಿರಬೇಕು. ಅದರಲ್ಲಿ ಏನಪ್ಪ ಅಂದರೆ ಬೇರೆ ಬೇರೆ ಟೈಪ್ ಇರುತ್ತೆ, ಪ್ರಿಲಿಮಿನರೀಸ್ ಅಂತ ಇರುತ್ತೆ, ಜ್ಞಾಪಕ ಇಟ್ಕೊಳ್ಳಿ. ಈವನ್ ಒಂದು IAS exam ಹಾಕೊಂಡ್ರೆ ಪ್ರಿಲಿಮ್ ಅಂತ ಹೇಳ್ತಾರೆ, ನೆಕ್ಸ್ಟ್ ಲೆವೆಲ್ ಅಂತ, ಇದರಲ್ಲೂ ಕೂಡ ಬರುತ್ತೆ, ಜ್ಞಾಪಕ ಇಟ್ಕೊಳ್ಳಿ. ಏನಪ್ಪ ಅಂತ ಹೇಳಿದ್ರೆ ಪೇಪರ್ಸ್ ಫಾರ್ ರಿಟರ್ನ್ ಎಕ್ಸಾಮಿನೇಷನ್. ನೋಡಿ, ಇದರಲ್ಲಿ ರಿಟರ್ನ್ ಎಕ್ಸಾಮಿನೇಷನ್ ಇದ್ದೇ ಇರುತ್ತೆ, ಜ್ಞಾಪಕ ಇಟ್ಕೊಳ್ಳಿ. ಅದು ಒಂದು ಪ್ರಿಲಿಮಿನರಿ ಅಂತ ಹೇಳಿದೆ. ಪ್ರಿಲಿಮಿನರೀಸ್ ಅಂತ ಹೇಳಿದ್ರೆ 6 ಸಬ್ಜೆಕ್ಟು ಕಂಪಲ್ಸರಿ ಇದ್ದೇ ಇರುತ್ತೆ. 6 ಸಬ್ಜೆಕ್ಟ್ ಎಲ್ಲರಿಗೂ ಕಂಪಲ್ಸರಿ, ಅದ್ರ ಬಗ್ಗೆ ಮಾತೇ ಇಲ್ವೇ ಇಲ್ಲ. ಸೊ 6 ಸಬ್ಜೆಕ್ಟು ಅಂದರೆ ಪ್ರಿಲಿಮಿನರಿ ಕಂಪಲ್ಸರಿ ಅಂದರೆ ಅದರಲ್ಲಿ ಚಾಯ್ಸ್ ಇಲ್ಲ. ಒಂದು business communication, elements of industrial engineering, mathematics for engineers, ಆಮೇಲೆ computers and information technology, engineering drawing and computer graphics, material science. ಇದಿಷ್ಟು ಪ್ರಿಲಿಮಿನರಿ. ಈ 6 ಸಬ್ಜೆಕ್ಟು ಕೂಡ ಕಂಪಲ್ಸರಿ, ಯಾರೇ ಹಾಕ್ಕೊಳ್ಳಿ ಇದಷ್ಟು ಕೂಡ, ಯಾವುದೇ ಬ್ರಾಂಚ್ ಆಫ್ ಇಂಜಿನಿಯರಿಂಗ್ ಎಲ್ಲೇ ಇದು ಕೂಡ ಇದು ಮಾಡಲೇಬೇಕು. ಯಾಕಂದರೆ this is combining engineering with management, ಅದರಿಂದ ಇದು ಪ್ರಿಲಿಮಿನರಿ. ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ, ಮತ್ತು ಪಾಸ್ ಆಯಿತು ಅಂದರೆ ಸೆಕ್ಷನ್ ಎ ಅಂತ ಹೋಗ್ತೀವಿ. ಆ ಸೆಕ್ಷನ್ ಎ ಹೋಯಿತು ಅಂತ ಹೇಳಿದ್ರೆ ಒಟ್ಟು 8 ಪೇಪರ್ಸ್ ಇರುತ್ತೆ. ಆ 8 ಪೇಪರ್ಸ್ ಏನಂತೆ ಅದನ್ನು ನಾನು ಹೇಳ್ತೀನಿ. Probability and statistics methods, operation research, financial accounting and costing, principles and practice of management, work system design, manufacturing technology, systems approach, economics and Indian economic environment. ಇದು ಸೆಕ್ಷನ್ ಎನಲ್ಲಿ ಇದು 8 ಪೇಪರು, ಗೊತ್ತಾಯ್ತಲ್ಲ? ಇದು ಜ್ಞಾಪಕ ಇಟ್ಕೋಬೇಕು. ಅದರಲ್ಲಿ ನೆಕ್ಸ್ಟ್ ಬರಪ್ಪ ಅಂತೇಳಿ ಸೆಕ್ಷನ್ ಎ ಪಾಸ್ ಆಯಿತು ಅಂತ ಹೇಳಿದ್ರೆ ಸೆಕ್ಷನ್ ಬಿ ಅಂತ ಬರುತ್ತೆ. ಅಂದರೆ ನಮಗೆ ಗೊತ್ತಿರುತ್ತೆ ಮೊದಲಿಂದನೂ ಮೆಕ್ಯಾನಿಕಲ್ಲು, ಎಲೆಕ್ಟ್ರಿಕಲ್ಲು, ಸಿವಿಲ್ಲು ಅಂತೆಲ್ಲ ಇರುತ್ತೆ. ಅದರಲ್ಲೂ ಕೂಡ ಕೆಲವರು ಪಾಸ್ ಆದವರಿಗೆ ಕೆಲವೊಂದು ಎಕ್ಸೆಂಪ್ಷನ್ ಫೆಸಿಲಿಟಿನೂ ಇರುತ್ತೆ. ಸೆಕ್ಷನ್ ಪ್ರಿಲಿಮಿನರೀಸಲ್ಲಿ 6 ಪೇಪರು ಕಡ್ಡಾಯ. ಆಮೇಲೆ ಸೆಕ್ಷನ್ ಎನಲ್ಲಿ 8 ಪೇಪರ್ ಇರುತ್ತೆ, ಅದು ಕೂಡ ಅಷ್ಟೇ. ಸೆಕ್ಷನ್ ಬಿ ಬಂದಾಗ ಸುಮಾರು ಸಬ್ಜೆಕ್ಟ್ಸ್ ಇರುತ್ತೆ. ಅದರಲ್ಲಿ group 1, group 2, group 3, group 4 ಅಂತ ಇರುತ್ತೆ. ಅದರಲ್ಲಿ ಒಟ್ಟು 16 ಸಬ್ಜೆಕ್ಟ್ಸ್ ಇರುತ್ತೆ. 16ರಲ್ಲಿ ಏನಪ್ಪ ಅಂತ ಹೇಳಿದ್ರೆ 4 ಪೇಪರ್ಸು ನಾವು ಎಲೆಕ್ಟಿವ್ಸ್ ಅಂತ ಚೂಸ್ ಮಾಡ್ಕೋಬೇಕಾಗತ್ತೆ. ಆ 4 ಅಂದರೆ 6 ಮೊದಲು, ಆಮೇಲೆ ಸೆಕ್ಷನ್ ಎಗೆ 8, 6 8 14 ಆಯಿತು. ಆಮೇಲೆ ಸೆಕ್ಷನ್ ಬಿನಲ್ಲಿ ಎಲೆಕ್ಟಿವ್ಸ್ 4 ಅಂತ ಹೇಳ್ಬಿಟ್ಟು ಟೋಟಲಿ 22 ಸಬ್ಜೆಕ್ಟ್ ಬರುತ್ತೆ. ಸೊ ಜ್ಞಾಪಕ ಇಟ್ಕೊಳ್ಳಿ, ಕೇವಲ ನಾವು let us not remain just as a science graduate or just as a diploma holder or just as a drop out, continue to work in a industry or a manufacturing or a production industry, get stuck there itself. No, ಉನ್ನತಿ ಬೇಕೇ ಬೇಕು, ಪ್ರಮೋಷನ್ ಬೇಕೇ ಬೇಕು, ಪ್ರೋಗ್ರೆಸ್ ಬೇಕೇ ಬೇಕು. ಅದೆಲ್ಲ ಬೇಕು ಅಂದರೆ ಪ್ರೊಫೆಷನಲ್ ಕ್ವಾಲಿಫಿಕೇಷನ್ ಬೇಕೇ ಬೇಕು. Then only you will have career advancement. So ಇದಿಷ್ಟು ಸಬ್ಜೆಕ್ಟ್ ಬಗ್ಗೆ ಹೇಳಿದೆ. ನೆಕ್ಸ್ಟು ನೀವು ಕೇಳ್ಬೋದು, ಸರ್ ಎಷ್ಟು ಸರ್ ದುಡ್ಡು ಖರ್ಚು ಏನಾಗುತ್ತೆ ಅನ್ನೋ ಕ್ವಶನ್ ಬಂದೇ ಬರುತ್ತೆ. ಮಕ್ಕಳೇ, ಪೇರೆಂಟ್ಸ್, ಟೀಚರ್ಸ್ ಜ್ಞಾಪಕ ಇಟ್ಕೊಳ್ಳಿ, ಎನಿ ಇಂಜಿನಿಯರಿಂಗ್ ಕಾಲೇಜ್ ಕೇವಲ ಒಂದು ವರ್ಷದಕ್ಕೆ ಈ ನಡುವೆ ಎಲ್ಲ 1.5 ಲಕ್ಷದಿಂದ 2 ಲಕ್ಷ ಒಂದು ವರ್ಷಕ್ಕೆ ಖರ್ಚಾಗತ್ತೆ ಮಿನಿಮಮ್ ಎನಿ ಇಂಜಿನಿಯರಿಂಗ್ ಕಾಲೇಜಸ್. ನಾವು you know very well, all of you are employed, ಎಲ್ಲೋ ಒಂದು ನೌಕರಿಯಲ್ಲಿದ್ದೀರಾ, ನಿಮಗೊಂದು ಸಂಬಳನೂ ಬರ್ತಾ ಇರುತ್ತೆ. ಆ ನೌಕರಿಯಲ್ಲಿ ಅಂತ ಹೇಳಿದ್ರೆ ಶಿಫ್ಟ್ ಇರ್ಬೋದು, ಮಾರ್ನಿಂಗ್ 6 to 2 ಇರ್ಬೋದು, ಈವ್ನಿಂಗ್ 2 to 10 ಇರ್ಬೋದು, ಇಲ್ಲ ಮಾರ್ನಿಂಗ್ 8 to 5 ಇರ್ಬೋದು. You will have at least 2 to 3 hours a day. ನಿಮ್ಮ ಟೈಮ್ ಅಂತೂ ಇರುತ್ತೆ. ಟೈಮ್ ಅನ್ನೋದನ್ನು ನಾವೇ ಮಾಡ್ಕೋಬೇಕು. ಸೊ ಅದಕ್ಕೆ ನಿಮ್ಗೆ ಹೇಗಾದ್ರು ಸಂಪಾದನೆ ಇದೆ, ಇನ್ನೊಬ್ಬರ ಮೇಲೆ ಕೈ ಚಾಚಬೇಕಾದಿಲ್ಲ. ಇದಕ್ಕೆ ಯಾವ ಥರದ ಎಜುಕೇಷನ್ ಲೋನು ಬೇಡ. ಕೇವಲ 500 ರುಪೀಸ್ ಕೊಟ್ಟು ನೀವು ಎನ್ರೋಲ್ ಆಗಿರುತ್ತೆ ಮೆಂಬರ್ ರಿಜಿಸ್ಟ್ರೇಷನು, ಆಮೇಲೆ ಎಕ್ಸಾಮಿನೇಷನ್ ಮಾತ್ರ ತೊಗೊಳಕ್ಕೆ ಹೋಗ್ತೀರಾ. ಸೊ ಅದಕ್ಕೆ ಫೀ ಸ್ಟ್ರಕ್ಚರನ್ನು ಹೇಳ್ಬಿಡ್ತೀನಿ. ಡಿಪ್ಲೊಮೊ ಹೋಲ್ಡರ್ಸ್ಗೆ AICTE ಅದು ಇದು ಅಪ್ರೂವ್ ಆಯಿತು ಅಂತ ಹೇಳಿದ್ರೆ ಅಡ್ಮಿಷನ್ ಫೀಸ್ ಜಸ್ಟ್ 3,000. ಅದರಲ್ಲಿ 2 ಸಬ್ಜೆಕ್ಟ್ಸ್ಗೆ ಎಕ್ಸಾಮ್ಷನ್ ಕೊಡ್ತಾರೆ. ಆಮೇಲೆ ಕೆಲವೊಂದೆಲ್ಲ ಸೇರಿ ಟೋಟಲ್ 5,600 ರೂಪಾಯಿ ಅಷ್ಟೇ ಕೇವಲ ಡಿಪ್ಲೊಮೊ ಹೋಲ್ಡರ್ಸ್ಗೆ. ಅದೇ ಥರ ಎಕ್ಸಾಮಿನೇಷನ್ ಫೀ ಅಂತ ಹೇಳಿದ್ರೆ 600 ರುಪೀಸ್ ಪರ್ ಸಬ್ಜೆಕ್ಟ್ ಅಂತ ಹೇಳ್ತೀನಿ. ಸೆಕ್ಷನ್ ಎ ಬಂತು ಅಂತ ಹೇಳಿದ್ರೆ 800 rupees per subject. Section B ಅಂದರೆ 1,100 ಪರ್ ಸಬ್ಜೆಕ್ಟ್. ಸೊ ಇದೆಲ್ಲ ಯಾಕೆ ಹೇಳ್ತೀನಿ ಅಂದರೆ, ನೀವು ಎಂಜಿನಿಯರಿಂಗ್ ಮಾಡಬೇಕು ಅಂದರೆ ಒಂದು ವರ್ಷಕ್ಕೆ minimum apart from your college expenses 1.5 lakh 2 lakh. ಇದು ನಿಮ್ಮ entire 22 subjects including examination fee ಕೇವಲ ಒಂದು 55,000ದಿಂದ 60,000ದಲ್ಲಿ ನಿಮ್ಮ ದುಡಿದಿದ್ದ ಹಣಲ್ಲೇ ನಿಮ್ಮ ಒಂದು ಎಂಜಿನಿಯರಿಂಗ್ ಡಿಗ್ರಿ ಕ್ವಾಲಿಫಿಕೇಷನ್ ನೀವೇ ಸಂಪಾದಿಸ್ಕೋಬಹುದು. ಇಷ್ಟು ಮಾತ್ರ ನಾ ಹೇಳಬಲ್ಲೆ. 60,000 ಅಂತ ಹೇಳಿದ್ರೆ ಒಂದು 2 ವರ್ಷ 3 ವರ್ಷದಲ್ಲಿ ಕಷ್ಟಪಟ್ಟರೆ you will be a graduate engineer in industrial and systems engineering.
ಇದಿಷ್ಟು ನಾನು ವಿಷಯ ನಿಮಗೆ ತಿಳಿಸ್ಬೇಕು ಅಂತ ನನಗೆ ಆಸೆಪಟ್ಟೆ. ನಾನು ಕೂಡ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ 38 ವರ್ಷ ಕಾಲ ವೃತ್ತಿ ಮಾಡಿದೆ. ಇದ್ರ ಜೊತೆಗೆ ನಾನು ಇಂಡಸ್ಟ್ರಿಯಲ್ ಫೈನಾನ್ಸಲ್ಲೂ ಡೀಲ್ ಮಾಡ್ತಾಯಿದ್ದೆ. ನಂದು ಕೂಡ ಎಲೆಕ್ಟ್ರಾನಿಕ್ಸ್ ಇದ್ರ ಬಗ್ಗೆ ಓದಿದ್ದ ಆಸೆ ಇತ್ತು. ನಾನು ಇವಾಗ ಕಳೆದ 3-4 ವರ್ಷದಿಂದ ಲೀಡಿಂಗ್ ಇಂಜಿನಿಯರಿಂಗ್ ಕಾಲೇಜಸ್ ಹೋಗ್ಬಿಟ್ಟು industrial engineering management related subjects, marketing ಬಗ್ಗೆ, ಪ್ಲ್ಯಾಂಟ್ ಆ್ಯಂಡ್ ಮಿಷಿನರಿ ಬಗ್ಗೆ, ಎಂಟರ್ಪ್ರೆನ್ಯೂರ್ ಡೆವಲಪ್ಮೆಂಟ್ ಬಗ್ಗೆ ಈ ಥರದ್ದೆಲ್ಲ ಬೇರೆ ಬೇರೆ ಟಾಕ್ಸ್ ಕೊಟ್ಟು ಆಮೇಲೆ ನಿಮ್ಮಂಥವರು ಯಂಗ್ಸ್ಟರ್ಸ್ಗೆ don't get stuck in one place. I want all of you to enhance your engineering and management skill through this graduateship examination industrial engineering. ಇಷ್ಟು ಮಾತನ್ನು ಹೇಳ್ತಾ ಇದ್ದೀನಿ. ನನ್ನ ದೂರವಾಣಿ ನಂಬರು ಕೊಡ್ತೀನಿ, ಯಾರು ಬೇಕಾದ್ರೂ ನೋಟ್ ಮಾಡ್ಕೋಬೋದು. 9449842902, 9449842902. ನಾನು ಕೂಡ ಆ IIIE Bangalore ಚಾಪ್ಟರ್ಗೆ ನಾನು ಒಂದು ಗವರ್ನಿಂಗ್ ಕೌನ್ಸಿಲ್ ಸದಸ್ಯನಾಗಿದ್ದೀನಿ. ನಾನು ಇದನ್ನು ಯಾಕೆ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ನಮ್ಮ ಮುಂದಿನ ಪೀಳಿಗೆ, ನೆಕ್ಸ್ಟ್ ಜನ್ರೇಷನ್ ಯೂತ್ ಅವರು ಬೆಳೆದರೆ ಯಾಕಪ್ಪ ನಾನಿಷ್ಟು ಆಸೆಯ ಮಾಡೋದಂದರೆ, ಇಡೀ ನಮ್ಮ ದೇಶದಲ್ಲಿ Karnataka the first industrial state ಆಗಿದ್ದು because of Maharaja as well as Sir M Visvesvaraya. ಆ ಒಂದು ಕೈಗಾರಿಕಾ ರಾಜ್ಯ ಆಗಿರೋದ್ರಿಂದ ನಮ್ಮಲ್ಲೂ ಕೂಡ ಇನ್ನೂ ಒಂದಷ್ಟು ಜನ ಯಂಗ್ಸ್ಟರ್ಸ್ ಇದೇ ಥರ graduate engineers in industrial system engineering ಆಯಿತು ಅಂದರೆ ಇನ್ನೂ ನಮ್ಮ ರಾಜ್ಯ ಬೆಳೆಯುತ್ತೆ. ನಮ್ಮ ದೇಶದ ನಮ್ಮ ಈ ಯಂಗರ್ ಜನ್ರೇಷನ್ನು ನಮ್ಮ ವೀಕ್ಷಿತ್ ಭಾರತ್ಗೂ ಸಹಾಯ ಮಾಡುತ್ತೆ ಅಂತ ಹೇಳ್ಬಿಟ್ಟು ನಾನು ಮತ್ತೊಮ್ಮೆ ಜ್ಞಾನಧ್ವನಿ ಸಮುದಾಯ ಬಾನುಲಿ ಕೇಂದ್ರ ಮೈಸೂರು ಅವ್ರಿಗೂ ಧನ್ಯವಾದ ಹೇಳ್ತೀನಿ. And on behalf of Indian Institution of Industrial Engineering ಪರವಾಗೂ ನಾನು ನಿಮ್ಮೆಲ್ರಿಗೂ ಧನ್ಯವಾದ ಹೇಳ್ತೀನಿ. ದಯವಿಟ್ಟು ಈ ವಿಷಯನ ಮಿಕ್ಕಿದವ್ರಿಗೂ ನಿಮಗೆ ಕೇಳಿದ ಮೇಲೆ ಸ್ಪ್ರೆಡ್ ಮಾಡಿ. ಆಮೇಲೆ ನಾನು ಕೂಡ ಈ ಥರ ಬೇರೆ ಬೇರೆ ಡಿಪ್ಲೊಮಾ ಸ್ಟೂಡೆಂಟ್ಸು ಅಥವಾ ಕಂಪ್ನಿ ಕಾರ್ಪೊರೇಟ್ಸಲ್ಲೂ ಹೋಗ್ಬಿಟ್ಟು ಅಲ್ಲೂ ನಾನು ಟಾಕ್ಸ್ ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. Become a progressive and participative citizen for our Viksit Bharat 2047. ಧನ್ಯವಾದಗಳು.